ಹುಸ ಹುಸ್ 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 ಹುಸ್. ಈ ಕಾಗಿದ ಅದು ಹೊಟ್ಟಿಬ್ಯಾಲಿ ಇವಕ್ಕೇನು ಬಂದೈತೆ? ಬೇಗ ಬೇಗ ಬಂದ ಮನಿ ಮ್ಯಾಗ ಒದ್ರಕೋತ ನಿಂತಾವ ಕಾ ಕಾ ಅಂತ ಹೇಳಿ. ಹೋಗ್ತಿರಲ್ಲ ಆ ಕಡೆ, ಹೋಗ್ರ ಕಡೆ. ಹುಸ್ ಹೋಗ್ರಿ, ಕರ್ಗಾಲ್ ತಂದ ಒಂದ ಹೋಗ್ರ ಕಡೆ. ಹಾಟ್ಯ ಅಂದ ಒಂದ ನೋಡಂದ್ರ ತಲೆ ಮ್ಯಾಗ ಓಡಾಡತ್ತಾವ ನೋಡ ನಾನು ಸುತ್ತಾನ. ಹುಸ್ ಹುಸ ಹುಸ, ನಡ್ರಿ ಕಡೆ, ನಡ್ರಿ ಕಡೆ, ಹೋಗ್ರ ಕಡೆ, ದಾಟ್ರಿ. ಏನಾತತಿ? ಯಾರ್ ಬೀಳ್ತಿ ಬೆಳಿಗ್ಗೆ ಬೆಳಿಗ್ಗೆ? ನಾ ಒಳಗಿದ್ದೀನಿ ನೋಡ, ನಿನ್ ಸೌಂಡ್ ಕೇಳಿ ಬನ್ನಿ. ಏನಾತ ಯಾಮಲ್ ಅಂತ ಹೇಳಿ ಕೈಯಾಗ ಕಟ್ಟಿ ಹಿಡ್ಕೊಂಡ್ ಯಾರನ್ನ ಬಡಿಬೇಕಂತೇಳಿ ಹಿಡ್ಕೊಂಡ್ ನಿಂತಿ. ನಾ ಯಾರನ್ನ ಬಡಿಲಿ? ಕಾಗಿ ಒದರಾತಿದ್ದುವ ಎಟ್ ಜೋರ್ ಜೋರ್ಸಿ ಕಾ ಕಾ ಅಂತ ಹೇಳಿ ಎಲ್ಲ ಬಿಟ್ಟು ಮನಿ ಮ್ಯಾಗ ಕೂತ್ ಒದರಾತಾವ ಕರ್ಗಾಲದೊಂದ. ಅದಕ್ಕಾಗಿ ಅವನ ಹೊಡಿಬೇಕಂತ ಹೇಳಿ ಕಟ್ಟಿಗೆ ಹಿಡ್ಕೊಂಡ ಹೊಡ್ಯಾತೀನಿ. ಹೋದು ಆ ಕಡೆ ಕಾ ಕಾ ಮಾಡ್ಕೋತ. ನೋಡ್ಲಾ, ಎಲ್ಲ ಬಿಟ್ಟು ನಮ್ಮ ಮನೆನ ಬೇಕಾಗಿತ್ತು ಯಾಮಲ. ಅದೇನು ಯಾಮಲ ಹಿಂದ ಬಂದ್ ಕಾ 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 ಅಂತ ಹೇಳಿ ಮನಿ ಮ್ಯಾಗ ಕೂತ್ ಹೋದ್ರೆ ಒದರಾತಾವ. ಹಂಗಾನ ಅವನ ಹೊಡ್ಯಾತೀನಿ, ಅವನ ಬೀಯಾತೀನಿ ಕಾಗಿನ.
ಉಸ್ಸಪ್ಪ ಸುಬ್ಬಿ, ಒಂದ್ ತಿಮಿಗ್ ನೀರ್ ತರ ಕುಡಿಯಾಕ.
ಮೇವ್ ತಗೊಂಡ್ ಬಂದಿ ಸುಬ್ಬ? ತಾಯಿಲೆ ನನ್ನ ಕೈಯಾಗ ತಾಯಿಲೆ ಇಳಿಸಿಡ್ತಾನು, ಹೋಗಿ ಹಿಂದಿಗಡ್ಸ ನೀರ್ ತಂದು ಕೊಡ್ತಾನ ತಾಯಿಲೆ ನಿಂಗೆ ಕುಡಿಯಾಕ.
ಬ್ಯಾಡ್ ಸರಿ ಇಲ್ಲ, ನಾನೇ ಇಲ್ಲಿ ತಳಗಿಲ್ಲೇ ಇಳಿಸಿ ಇಡ್ತಾನು, ನೀ ಹೋಗಿ ಅನ್ನೋ ತಕ ನೀರ್ ತೊಗೊಂಬರ ಹೋಗಿ ಕುಡಿಯಾಕ. ನೀರ್ ಭಾಳ ಆಗೈತಿ ಹೋಗಿ ನನಗ. ಯಾವ ಹಿಂದಕ್ ಸರಿ ಇಲ್ಲ, ಕಾಲ್ ಮ್ಯಾಗದ ಎಲ್ಲಾರ ಮೇವದು ಒಗದ್ ಗಿದ್ದೇನ. ಸರಿ ಹಿಂದಕ್ ಸರಿ ಒಂದಿಟ, ವಜ್ಜೆ ಬಾಳ ಆತಿ, ಸರಿ ಇಲ್ಲಿ ಮೇವ.
ತಗೋ ಸುಬ್ಬ, ಕುಡಿ ನೀರು. ಡೈಲಿ ಹೊಲಕ್ಕೆ ಹೋಗುದು ಬರೋದು ಮಾಡತ್ತೀಯ. ಅಟ್ ದೂರದಿಂದ ಮೇವು ಹೊತ್ಕೊಂಡ್ ಬರೋದು, ಮತ್ತೇನಾರ ಸಾಮಾನ್ ಬೇಕಂದ್ರ ತಗೊಂಡ್ ಬರೋದು, ನಡ್ಕೋತ ಸಾಕಾಗ್ತಿರ್ಬೇಕು ನಿನಗೂ. ಅದಕ್ಕ ನಾನ ಒಂದ್ ವಿಚಾರ ಮಾಡಿನ, ಒಂದ್ ಗಾಡಿ ಯಾಕೆ ತಗೋಬಾರ್ದು ಹೇಳು ನೀನ? ಅಲ್ಲಿ ನೋಡ, ಯಾರ ಅವ್ ಮಾನ್ಯ ಶೆಟ್ರ ಅವ ಇಲ್ಲ, ಅವ ಒಂದ್ ಕಡೆ ಹೋಗಿನ್ಯಾನ ನೋಡ್ರ, ಎಂತದೊಂದ್ ಗಾಡಿ ತಂದನ, ಅದೇನೋ ಏನೋ ಕುಟರ್ ಅಂತ ನೋಡು, ಕುಟರೋ ಸ್ಕೂಟರೋ ಪೂಟರೋ ಏನೋ ಏನೋ ಅನ್ನತ್ತಿರವ, ಅನ್ನಕ್ ಬರೋ ಸದ್ಯಕ. ಚಲೋ ಐತಿ ಅಂತ ಭಾಳ ಅದ. ಅದ್ರಾಗ ಎಲ್ಲಾ ಸಾಮಾನ್ ತಗೊಂಬರ್ತಾನ ನೋಡವ್ರ. ಮೇವು ತರ್ತಾನ, ಗೊಬ್ಬರ ತರ್ತಾನ, ಮತ್ತೇನಾರ ಬೇಕಪ್ಪ ಅಂದ್ರ ಸಾಮಾನ ಮುಂದ್ಗಡೆ ಇಟ್ಕೊಂಡ್ ಬರ್ತಾನ ಅವ. ಅಂತ ಗಾಡಿ ಯಾಕೆ ತಗೋಬಾರ್ದು ಹೇಳು ನೀನು ಒಂದ? ಸುಮ್ಮ ಹೊಲಕ್ಕೂ ಬೇಕಾಗ್ತೈತಿ, ಎಲ್ಲೇರೆ ಸಂತಿಗೆ ಹೋಗಾಕು ಬೇಕಾಗ್ತೈತಿ, ಏನಾರ ಸಾಮಾನ್ ತರಾಕು ಆಗ್ತೈತಿ. ಎಷ್ಟ್ ವರ್ಷ ಆತ್ ಹಂಗದಿ, ನಾನು ನೋಡತ ನೋಡತನು ಡೈಲಿ ನಡ್ಕೋತ ಹೋಗ್ತಿ, ನಡ್ಕೋತ ಬರ್ತಿ, ಕಾಲ್ ನುಸುದಿಲ್ಲ ನನಗ? ಜೀವ ಮರ್ಗಾಕ್ ಹತ್ತಿ ಬಿಟ್ಟೈತಿ ಮಗನ. ಒಂದ್ ಗಾಡಿ ತಗೋ, ಸುಳ್ಳ ಹೇಳುದ್ ಮಟ್ಟ ಮಾತ್ ಕೇಳಿಲ್ಲ. ಹ್ಞೂ ಅತ್ತಿ, ಈ ಮಾತು ಮಾತ್ರ ನೀ ಖರೆ ಹೇಳಿದ್ ನೋಡು. ನಾನು ಅದ ಸುಬ್ಬಗ್ ಹೇಳ್ಬೇಕು ಮಾಡೀನಿ, ಒಂದ್ ಗಾಡಿ ತಗೊಂಡ್ರ ನಾವು ಚಲೋ ಆಗ್ತೈತಿ, ದವಾಖಾನಿಗೂ ಹೋಗಾಕ ಆಗ್ತೈತಿ, ಏನಾರ ಸಾಮಾನ್ ತರಾಕು ಆಗ್ತೈತಿ, ನಡ್ಕೋತ ಹೋಗುದು ಬರುದು ಹೊಲಕ್ಕೂ ಏನಾರ ಅರ್ಜೆಂಟ್ ಇತ್ತಪ್ಪ ಕೆಲಸಗಳು ಅಂತಂದ್ರುನು ಮಾಡಕ್ ಆಗುದಿಲ್ಲ. ನಡ್ಕೋತ ಹೋಗೋ ಮಟ ಬ್ಯಾಸರ ಬಂದಿರ್ತೈತಿ. ಅದಕ್ಕೆ ಚಲೋ ಗಾಡಿ ಮ್ಯಾಗಾರ ಎಲ್ಲಾ ಕೆಲ್ಸಗಳನ್ನು ಪಟ್ ಪಟ್ ಮಾಡ್ತಿ. ಹೊಲಾನು ಒಂದ ತಗೊಂಡಿಲ್ಲ, ಇಲ್ಲೊಂದಿಟ್ಟು ಹೊಲ ಇಲ್ಲೊಂದಿಟ್ಟು ಹೊಲ ಐತಿ. ಅಡ್ಡಾಡಿ ಅಡ್ಡಾಡಿ ನಡ್ಕೋತ ಹೋಗ್ಬೇಕಪ್ಪ ಅಂದ್ರ ಸಾಕಾಗ್ತೈತಿ. ಅದಕ್ಕೆ ಚಲೋ ಒಂದ್ ಗಾಡಿ ತಗೋ ನೀನು ಸುಬ್ಬ. ಸುಮ್ಮ ನಿನಗ ತ್ರಾಸ ಆಗುದಿಲ್ಲ, ಹೋಗುದು ಬರ್ದು ಟೆನ್ಷನ್ ಇರುದಿಲ್ಲ ನಿನಗ. ಕಮ್ಮಿಗೆ ಮೇವು ಎಟ್ ಬೇಕು ಮೇವು ತಗೊಂಡ್ ಬರ್ಬೋದು. ಅತ್ತಿ ಕರೆ ಹೇಳತ್ತ, ಏನ್ ಬೇಕಾ ಸಾಮಾನನ್ನು ತಗೊಂಡ್ ಬರ್ಬೋದ.
ಹ್ಞೂ ಯಾವ, ನಾನು ಅದ ವಿಚಾರ ಮಾಡತ್ತೀನಿ, ಒಂದ್ ಗಾಡಿ ತಗೋಬೇಕಂತೇಳಿ. ಯಾಕಂದ್ರ ಏನಾರ ಕೆಲಸಗಳು ಬಂದಾಗ ಅರ್ಜೆಂಟ ಯಾರು ಒಂದ್ ಗಾಡಿ ಕೊಡ್ದಿಲ್ಲ ಏನಿಲ್ಲ, ನಡ್ಕೋತ ಹೋಗುದು ನಡ್ಕೋತ ಬರೋದು ಸಾಕಾಗ್ತೈತಿ. ಹೊಲಗಳೆಲ್ಲ ದೂರದಾವು, ಮೇವು ತರದುನು ಬ್ಯಾಸ್ರ ಬರ್ತೈತಿ. ಅದಕ್ಕಾಗಿ ಅದ ವಿಚಾರ ಮಾಡಿದ್ರೆ ಒಂದ್ ಗಾಡಿ ತಗೋಬೇಕು ನಾನು ಅಂತೇಳಿ. ಮೈನ್ ಬೀಟ್ ಓದಿದ್ದಿಲ್ಲ ಅವತ್ತ, ಆ ಬೀಟಿನ ರೊಕ್ಕ ಸ್ವಲ್ಪ ಬಂದಾವ, ಒಂದಿಟ್ಟು ರೊಕ್ಕನ ಕೂಡ್ಸಿಟ್ಟಿನಿ, ಒಂದಿಟ್ಟು ಹಾಕಿ ಒಂದ್ ನೋಡಿ ಅಟ್ರಾಗ ಬರುವಂತದ ಒಂದ್ ಗಾಡಿ ತಗೋತಾನ ನಾನೂನ.
ಚಲೋ ವಿಚಾರ ಮಾಡಿದ್ ತಗೋ ನೀನು. ನಾಳೆ ಹೋಗಿ ನೋಡ್ಕೊಂಡ ತಗೊಂಡ್ ಬಾ ಗಾಡಿನ. ಎಟ್ ಲೇಟ್ ಮಾಡಿದಟ ರೊಕ್ಕ ಎಲ್ಲ ಹಂಗ ಕೈಯಾಗಿನ ಖಾಲಿ ಆಗ್ತಾವು. ಇದ್ದಾಗನ ತಗೊಂಡ್ಬಿಡು ಒಂದ್ ಗಾಡಿ ಅದೇ ಆಗ್ತೈತಿ. ಮತ್ ಇನ್ನೊಂದ್ ವಿಷಯ ಹೇಳ್ಬೇಕು. ಮತ್ತ ನಿಮ್ಮ ಅಪ್ಪಾಗ ಪೂಜೆ ಮಾಡಿಲ್ಲ 2 ದಿವಸ ಆತು, ಊಟ ಹಾಕ್ಸ್ಬೇಕಂತ ಹೇಳಿ ವಿಚಾರ ಮಾಡಿದನ. ನಿನ್ ಯಾಕೋ ಕನಸ್ನ್ಯಾಗ ಬಂದಿದ್ದವ, ಅದಕ್ಕಾಗಿ ಊಟ ಹಾಕ್ಸ್ಬೇಕು. ಅಲ್ಲಿ ಹೊಲದ ಕಡೆ ಕಲ್ಲಿಸಿದಿಲ್ಲ ನಿಮ್ಮ ಅಪ್ಪ ಅಂದ, ಅಲ್ಲಿ ಹೋಗಿ ಪೂಜೆ ಅದು ಮಾಡಿ ಮಂದಿಗೆ ಎಷ್ಟ್ ಬೇಕಟ ನಮ್ಗೆ ಯಾರ್ಯಾರು ಬೇಕಾಗಿದಾರಲ್ಲ ಅವ್ರನ್ನ ಕರ್ದ ಊಟ ಹಾಕ್ಬೇಕಂತ ಹೇಳಿ ವಿಚಾರ ಮಾಡಿದ ನಾನು.
ಅದಕ್ಕೆ ನಾವು ಮಾಡೋಣ ಯಾವ ಪೂಜೆ, ಭಾಳ ವರ್ಷ ಆತ್ ತಗೋ ಅಪ್ಪನ ಪೂಜೆನೂ ಮಾಡಿಲ್ಲ. ಅಪ್ಪನ ಹೆಸ್ರ ಮ್ಯಾಗ ಎಲ್ಲರಿಗೂ ಊಟ ಹಾಕಿರ ಆತ. ನೀನ ಹಂಗಾರ ಏನೇನ್ ಮಾಡ್ಬೇಕು, ಏನೇನ್ ತರ್ಬೇಕು, ಏನೇನ್ ಊಟ ಹಾಕ್ಸ್ಬೇಕಂತ ಹೇಳು ನನಗ. ನಾನು ಎಲ್ಲಾ ಸಾಮಾನು ತಗೊಂಡ್ ಬರ್ತಾನು. ಯಾವತ್ ಹೋಗುದಂತ ಹೇಳು, ಅವತ್ತ ಹೋಗಿ ಪೂಜೆದು ಮಾಡ್ಕೊಂಡ ನಮಗ್ ಬೇಕಾದ ಮಂದಿನ ಕರ್ಕೊಂಡ್ ಹೋಗಿ ಊಟ ಅದು ಮಾಡಿ, ಪೂಜೆ ಅದು ಮಾಡಿ ಬರೋಣ ಹಂಗಾರ ಹೊಲಕ್ ಹೋಗಿ.
ಸುಬಿ, ನೀನ ಇವತ್ತನ ಹೋಗಿ ಹೇಳಿ ಬರೋಗ. ನಾಳೆ ಅಲ್ಲಿ ನಾವು ಊಟ ಹಾಕತು, ಮತ್ತ ಇಲ್ಲೇ ಮನೆಗೆ ಬಾ ಅಂತೇಳಿ ಅವ್ರಿಗೆಲ್ಲ. ಹಾ, ಇಲ್ಲಿ ಮನಿಂದನ ಹೋಗೋಣ ಎಲ್ಲಾರು ಕೂಡಿ. ಅವ್ರಿಗೆಲ್ಲ ಹೇಳಿ ಯಾರ್ಯಾರ್ದಾರನಲ್ಲಿ ಪಾತಿಮಾ, ಗಿರ್ಜಾ, ಪಾರಕ್ಕ, ಏನಕ್ಕೆ ಮೀನಾಕ್ಷಿ, ಬಾಳವ್ವ ಎಲ್ಲಾರು ಹಿಂದೆ ಮುಂದನ ಅದಾರಲ್ಲ ಮನೆಗಳೆಲ್ಲ, ಅವ್ರಿಗೆಲ್ಲ ಹೇಳು. ಮತ್ತು ನಾನು ಯಾರ್ಯಾರು ಬೇಕನ ನಾನು ಹೇಳಿ ಬರ್ತಾನೆ ಮಂದಿಗೆ ಹೋಗಿ. ಆತತಿ, ಈಗ ಸದ್ಯ ಹೋಗಿ ಹೇಳಿ ಬರ್ತಾನಿಲ್ಲ, ಮನ್ಯಾಗನ ಇರ್ಬೇಕು ಅವ್ರೆಲ್ಲ. ಇವತ್ತು ಮನ್ಯಾಗನ ಇರ್ತಾನ ಅಂತ ಹೇಳಿ ಅನ್ನತ್ತೀರಿ. ಹೇಳಿ ಎಲ್ಲಿ ಕೆಲ್ಸಕ್ಕದು ಹೋಗಿಲ್ಲ ಅಂತಾರು. ಅದ ಚಂಜಾಳಿ ಅತ್ತೆ ಅತ್ತ ಹೋಗ್ಬೋದು, ಅದಕ್ಕಾಗಿ ಈಗ ಹೋಗಿ ಹೇಳಿ ಬರೋಗ್ತಾನ. ಆಕಿಗೆ ಎಷ್ಟ್ ಹೇಳಿದ ನಾನ, ರೊಟ್ಟಿ ಅದು ಆತಂದ್ರ ರೊಟ್ಟಿ ಬುಟ್ಟಿ ಮ್ಯಾಗ ಮುಚ್ಚಿ ಇಡುತ್ತ ಬಾ ಅಂತ ಹೇಳಿ. ಒಟ್ಟ ಹೇಳಿದ ಮಾತು ಕೇಳೋದಿಲ್ಲ. ಸುದ್ದಿ ಹೇಳಕ್ ಬೇಕಲ್ಲ. ಎಟ್ಲ ಊಟ ಜಿಗದ್ ಓಡಿ ಹೋಗಿದಾಳ ನೋಡ, ರೊಟ್ಟಿ ಎಲ್ಲ ಹಂಗ ಬಿಟ್ಟು ಹೋಗಿದಾಳ ನೋಡಂದ್ರ. ಏನೋ ಮುಚ್ಚಿಲ್ಲ ಅದ್ರ ಮ್ಯಾಗ ಒಟ್ಟ. ನೋಡ, ಪಲ್ಯನೂ ಹಂಗ ಐತಿ. ಏನಾರ ಗೊತ್ತಿಲ್ಲ, ಮೊದಲ ಹೊಟ್ಟೆ ಒಂದ್ ಜೋರ್ ಹಸ್ದೈತಿ. ಒಂದೆರಡು ರೊಟ್ಟಿ ಬದ್ನಿಕಾಯಿ ಪಲ್ಯ ಅಟ್ ಹಚ್ಕೊಂಡ ತಿತ್ತಾನಿಲ್ಲ. ನೀರು ಕಾಸ ಅಂತ ಹೇಳಿ ಕುಡಿಯಾಕ ನೀರ್ ಕಾಸಿದಾಳ ಇಲ್ಲೋ? ಇಲ್ಲಿ ಇಟ್ಟಿದಾಳ ಯಾಮಲ್ ನೀರ ಸುಡಾತಾವ ಆರಿದಾವ ನೋಡ್ತಾನಿಲ್ಲ. ಅಯ್ಯೋ ಶಿವನ, ನೀರ್ ತಣ್ಣಗಾಗಿದಾವ ಇವ. ಮತ್ತೆ ಕಾಸ್ಬೇಕು ಈಗ ನಾ ನೀರು ಕುಡಿಬೇಕಂದ್ರ. ಏನು ಮಾಡ್ಲಿ? ಗಂಟ್ಲೊಂದು ಹಿಡ್ಕೊಂಡೈತಿ. ಬಿಸಿನೀರ ಕುಡಿ ಅಂತ ಹೇಳ್ದನು ಡಾಕ್ಟರ್ ಬ್ಯಾರಿ. ಮತ್ತು ಅವ ನೀರ ಕುಡಿಯಾಕಬೇಕು. ಇವು ನೋಡ್ರ ನೀರು ಆರಿದಾವು. ಈ ಬೋಗುನ್ ಇಟ್ಟು ಕಾಸ್ಲೇನ? ಮತ್ತೆ ಈ ಬೋಗುನಿ ಇಟ್ಟು ಅವು ಇದು ಬೋಗುನಿ ಕಾಯೋ ತನಕ ಒಂದು ಐಡಿಯಾ ಮಾಡ್ತಾನಿಲ್. ಎಲ್ಲಿ ಇಟ್ಟಿದಾಳ ಅದನ್ನ? ಹಾ, ಸಿಕ್ಕಿತ್ ನಿಲ್. ಇದ್ರಾಗ ಕಾಸ್ತಾನ ನೀರು. ಹಾ, ಇದ್ರಾಗ ನೀರು ಹಾಕಿನಿ. ಇನ್ನು ಒಲಿ ಮ್ಯಾಗ ಇಡ್ತಾನು. ಇಟ್ಟ ಹೋಗಿ ಆ ಕಡೆ ಹೋಗಿ ಕುಂಡೋಗ್ತಾನತ್ತ. ಒಂದು ಸೀಟಿ ಆಗ್ತೈತಿ, ಬಂದ್ ಅವಾಗ ಇಳಿಸ್ತಾನ ತಳಗ. ಇಲ್ಲಾಂದ್ರ ಬೊಗುಣಿಯಾಗಾರ ನೋಡ್ಕೋತ ಕುಂಡ್ಬೇಕಾಗತೈತಿ. ಕುದಿ ಬರಾತಾವ್ ಇಲ್ಲ, ಕುದಿ ಬರಾತಾವ್ ಇಲ್ಲ. ಅದಕ್ಕಿಂತ ಚಲೋ ಇದ್ರಾಗ ಹಾಕಿ ಇಟ್ನಪ್ಪ ಅಂದ್ರ ಸೀಟಿ ಬಂತಂದ್ರ ಬಂದ ಹಿಂದಿಗಡ್ಸೆ ತಳಗ ಇಳಿಸ್ತಾನ. ಎಂತಂತ ಬ್ಯಾಳೆ ಎಲ್ಲ ಕುದಿತಾವು, ನೀರ್ ಕುದಿದೇಟೋ ಹತ್ತೈತಿ.
ಯವ್ವ, ನೀನ್ ಎಟ್ ಕೆಟ್ಟ ಜಾಡ್ಸೋದ್ರ ಯವ್ವ, ಇನ್ನಾರು ಕುಂಡಿ ನೋವು ಆಗ್ಬಿಟ್ಟೈತೆ ದೇವ್ರ ನಂದ. ನೀ ಏನ್ ಯಾಕೆ ಆಕಿ ಮುಂದೆ ಟಾರ ಟೂರ್ ಅಂತ ಹುಸ್ ಬಿಟ್ಕೊತ ನಿಲ್ಬೇಕು? ಆಕಿ ಹೆಂಗದ ಅಂತ ಗೊತ್ತೈತಿ ಕರೆ, ಮತ್ತ ಹಂಗ ಮಾಡ್ಕೊತ ನಿಂತಿದ್ದೆ ಅಂದ್ರ ನೀನ. ಏ, ಅದ್ರಾಗ ಹಾಕಿದ್ರೆ ಏನ್ ತಪ್ಪ ಬಿಡ ಮೀನಾಕ್ಷಿದ. ಮತ್ ಬಂದ್ರೆ ಏನಾದೇನು ಬಿಡುದು ಬೇಡ ಆಕೆ. ಪಾಪ ಬಿಟ್ರ ಏನ್ ಮಾಡ್ದೈತಿ, ಆ ನಮೂನಿ ಜಾಡ್ಸಿ ಹೋದಿದ. ಆಕಿ ಮನ್ಯಾಗನು ಹಂಗ ಆಕಿ ನಮ್ಮ ಅತ್ತಿ ವಟ ವಟ ಪಿಟಿ ಪಿಟಿ ಮಾಡ್ಕೋತಾನೆ ಇರ್ತಾಳೆ. ತನಗ ಕಿವಿ ಕೇಳೋದಿಲ್ಲ, ನನಗೆ ಕಿವಿ ಕೇಳ್ರ ನಾ ಹೂ ಅನ್ನೋದಿಲ್ಲ, ಹಾ ಅನ್ನೋದಿಲ್ಲ, ಗಪ್ಪೆ ಇರ್ತಾನ. ನಾ ತಲೆನೇ ಕೆಡ್ಸ್ಕೊಡ್ದಲ್ಲ ನಾ ಒಟ್ಟ. ಈಗ ಏನ್ ಮಾಡತೈತಿ ಯಾಮಲ್ಲ, ರೊಟ್ಟಿ ಅದು ಮಾಡಿ, ಬದ್ನಿಕಾಯಿ ಪಲ್ಯ ಮಾಡಿ, ನೀರು ಅದು ಎಲ್ಲ ಕಾಯಿಸಿಟ್ಟು ಬಂದಾರ ಕರೆ. ಏನ್ ತಿನ್ನತಾಳ ಅಂತ ಗೊತ್ತು, ಏನ್ ದೇವ್ರಾಟ ಏನ್ ಮಾಡತ್ತಾಳ ಯಾರಿಗ್ ಗೊತ್ತು. ಈ ಕಡೆ ದಾಟಿ ಬೈನ್ಯ, ಆಕಿ ವಟ ವಟ ಪಿಟಿ ಪಿಟಿ ಯಾಕೆ ತಗೋತಾನಿಲ್ಲ ಅಂತ ಹೇಳಿ ಈಗ ಈ ಕಡೆ ಬಂದ್ ಕೂತಾನ. ಈಗ ಉಸ್ಸಪ್ಪ ಗಾಳಿ ಬಂದಿಟ್ಟ. ಇಲ್ಲಾಂದ್ರೆ ಬೆಳಗ್ಗಿಂದ ಕೆಲಸ ಮಾಡಿ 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 ಸಾಕಾಗ್ತೈತಿ. ಕೆಲಸ ಒಂದಿಟ್ಟು ಮಾಡಿ ಸಾಕಾಗ್ತೈತಿ. ಅದ್ರಾಗ ಆಕಿ ಬೇಕಲ್ಲಿಂದ ವಟ ವಟ ಪಿಟಿ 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 ಹಚ್ಕೊಂಡ ಕೂತಿರ್ತಾಳ ವಟ ನಮ್ಮ ಅತ್ತಿ ನಾನು. ಅದಕ್ಕ ನಾ ತಲೆನೇ ಕೆಡ್ಸ್ಕೊರ್ದು ಒಟ್ಕೋ ವಟ ವಟ ಗುಟ್ಗು ಗುಟು ಗುಟು ಮಾಡ್ಕೋತ ಕುಂಡ್ವಾಳ ಅಂತೇಳಿ ಗಪ್ಪೆ ಇರ್ತಾನ. ನಾ ಪಟ ಪಟ ಕೆಲಸ ಮಾಡ್ಕೊಂಡ್ ಈ ಕಡೆ ದಾಟಿ ಬೈನ್ಯ. ಹಂಗಾರ ನೀನ್ ನಿನಗೆ ಜರ್ದಾರಿ ಹೊಡತ್ ಬಿತ್ತು ಬಿಡ ಮೀನಾಕ್ಷಿ. ನಗ್ರಿ ನೀವೆಲ್ಲ, ನಿಮ್ಗೆಲ್ಲ ಹುಡುಗಾಟ ಅನ್ಸೈತಿ. ನನಗ್ ಗೊತ್ತ ಎಷ್ಟ್ ನುಸತೈತಿ ಅಂತೇಳಿ. ಆ, ಎಲ್ಲಾರು ಇಲ್ಲೇ ಕೂತೀರಿ, ಚಲೋ ಆತ್ ಬಿಡತ್. ಇಲ್ಲೇ ಕೂತಟ ಲಕ್ಷ್ಮಕ್ಕನ ಮನಿಗೆ ಹೋಗಿನಿ, ಯಾಕೆ ಸಸಿ ಹೇಳು ಅತ್ತ ಹೋಗಿದಾಳು ಪಾರಕ್ಕನ ಮನಿಗೆ ಅಂತ ಅಂದಳು. ಮತ್ತ ಅದ ಎಲ್ಲರಿಗೂ ಇಲ್ಲೇ ಹೇಳ್ದಂಗ ಆತ ಅಂತೇಳಿ ಇತ್ತ ಬನ್ನಿ. ಗಿರ್ಜಿಗೆ ಹೇಳಿ, ಗಿರ್ಜಿ ಮತ್ತ ನಡೀವ, ನಾನು ಬರ್ತಾನ ಸುಬ್ಬಕ್ಕ, ಕೆಲಸ ಎಲ್ಲ ಆಗೈತೆ ಅಂದಳು. ಆಕಿನ ಕರ್ಕೊಂಡ ಬನ್ನಿ ನಾನಾನ. ಹ್ಞೂ, ಬಾರ ಸುಬ್ಬಕ್ಕ, ಏನ್ ಸಮಾಚಾರ, ಏನ್ ಹೇಳ್ಬೇಕನ್ನತ್ತಿದ್, ಬಾ ಕುಂಡ್ ಬಾ. ನಾಳೆ ಎಲ್ಲಾರು ಸಕುಟುಂಬ ಸಹಿತ ನಮ್ಮ ಮನಿಗೆ ಬರ್ರಿ, ನಮ್ಮ ಮನಿಯಿಂದ ನಮ್ಮ ಹೊಲಕ್ಕೆ ಹೋಗೋನು, ಎಲ್ಲರಿಗೂ ಊಟ ಹಾಕ್ಸ್ಬೇಕಂತ ವಿಚಾರ ಮಾಡಿದ್ವು. ನಾಳೆ ಅಂದ್ರೆ ನಮ್ಮ ಮಾವನ ಪೂಜೆ ಮಾಡತ್ತು ನಾಳೆ, ಭಾಳ ದಿವಸ ಆತು ಮಾಡೇ ಇಲ್ಲ, ಪೂಜೆ ಮಾಡ್ಬೇಕಂತೇಳಿ ವಿಚಾರ ಮಾಡಿದ್ವು. ಅದಕ್ಕೆ ಹೇಳ್ಬೇಕಂತೇಳಿ ಬಂದೀನಿ. ಅದಕ್ಕೆ ಇನ್ನ ಇಲ್ಲೇ ಸಿಕ್ಕರು ಚಲೋ ಆತು ಅಂತೇಳಿ. ಆಕಿ ಪಾತಿಮ ಮನೆಗೆ ಹೋಗಿನಿ, ಆಕಿಗೂ ಹೇಳಿನಿ. ಈ ಲಕ್ಷ್ಮಕ್ಕನ ಮನೆಗೆ ಹೋಗಿನಿ, ಅದ ಹೇಳಿಲ್ಲ ಆಕಿ ಸೊಸಿ ಅದು ಇಲ್ಲದ ಅಂತೇಳಿ ಹೇಳು ಆಕಿ ಸೊಸಿ ಅಂತೇಳಿ. ಅದಕ್ಕಾಗಿ ಇಲ್ಲೇ ಹೇಳ್ದಲ್ಲ, ಎಲ್ಲಾರು ಬರ್ರಿ. ಕಲ್ಲವ್ವ, ನೀ, ಬಾಳಕ್ಕ, ಏನಕ್ಕೆ ಮೀನಾಕ್ಷಿ, ಪಾರಕ್ಕ, ಲಕ್ಷ್ಮಕ್ಕ, ಎಲ್ಲಾರು ಬರ್ರಿ. ಕರ್ದಿಲ್ಲ ಅಂತ ಅನ್ಬ್ಯಾಡ್ರಿ. ಎಲ್ಲಾರು ಪೂರಾ ಸಕುಟುಂಬ ಸಹಿತ ಬರ್ರಿ ಎಲ್ಲಾರು. ಹಾ, ಎಲ್ಲಾರು. ಓ, ಇಲ್ಲೇ ಕೂತಾರಲ್ಲ ಎಲ್ಲಾರು, ಇಲ್ಲೇ ಅದಾರಲ್ಲ, ಚಲೋ ಆತಿಲ್. ಕುಕ್ಕರ್ ತಗೊಂಡ್ ಹೋಗ್ತಾನಿಲ್ಲ ಅವ್ರ ಕಡೆ. ಏ, ಒಂದಿಟ ಕುಕ್ಕರ್ ಆಡ್ ತೆಗೆದು ಕೊಡ್ರಿ ಯಾರ್ಯಾರ ಒಬ್ರ. ಒಟ್ಟ ತೆಗ್ಯಾಕ ಇದಾಗವತ್ರೆ ಬರವತ್ತ, ಒಟ್ಟ ತೆಗೆದು ಕೊಡ್ರಿ ಒಂದಿಟ. ಅಲ್ಲ, ಈ ಕುಕ್ಕರ್ನಾಗ ಏನ್ ಮಾಡ್ಕೊಂಡು ಬಂದಳ ಅಯ್ಯವ್ವ ಈಕಿ ಕಿತಾಪತಿ? ಈ ಕುಕ್ಕರ್ನಾಗ ಏನು ತಗೊಂಡ್ ಬಂದೆ ಅತ್ತಿ? ಆ, ಮುಚ್ಚು ಬಾ ಬಾಯ್, ಕೈತಂತಿ ಎಲ್ಲಾರ ಮುಂದೆ ನನಗ. ಹಾ, ಏ ಕಲ್ಲವ, ಗಪ್ ಉಂಡಾಕ. ಗೊತ್ತಿದ್ದು ಎದಕ್ ನೀ ಮತ್ತೇನು ಕೆಲಕ್ತಿ? ಆಕೆ ಕುಕ್ಕರ್ ತೆಗೆದುಕೊಂಡಾತಾಳೋ, ತೆಗೆದು ಕೊಡ್ತು ಗಪ್ಕೊಂಡು ಯಾರ್ಯಾರ ಒಬ್ರು. ಇಲ್ಲಾಂದ್ರ ಸುಬ್ಬಕ್ ಅದಾಳ, ಸುಬ್ಬಕ್ ತೆಗೆದುಕೊಂಡ್ರೆ ಸುಬ್ಬಕ್ ತೆಗೆದು ಕೊಡ್ತಾಳೆ.
ಏ ಸುಬ್ಬಕ್ಕ, ತೆಗೆದು ಕೊಡತ್ತ ಒಂದಿಟ್ಟು ಕುಕ್ಕರ್ ಬಾಯ್ ತೆಗೆದು ಕೊಡ ನೀನ ಅತ್ತ. ಹೋಗ್ಲಿ ಅತ್ ತಗೊಂಡ, ಇಲ್ಲಾಂದ್ರ ನಾ ಒಂದ ಒಂದ್ ತಾ ಒಂದ್ ಅಂತೈತಿದ. ಮೊದಲ ಕಿವಿನ ಕೇಳೋದಿಲ್ಲ ಈಗ ಮುದುಕಿಗೆ. ತಾಯಿಲೆ ನಾ ತೆಗೆದು ಕೊಡ್ತಾನ ಚಿಗಾವ. ನೋಡಲಿ ಸುಬ್ಬಕ್ಕ, ನಾ ತೆಗೆದು ಕೊಡ್ತಾನ ಕೊಡ್ ಅಂತೇಳಿ ಗಂಟ್ಲ ಹರ್ಕೊಂಡ್ರು ಆಕಿ ಕಿವಿನ ಕೇಳಿಸ್ಲಿಲ್ಲ. ಇನ್ನು ಮನುಷ್ಯ ಏನು ಶಿರ ಹರ್ಕೊರ್ತೈತಿ ಒಳಗಡೆದ, ಹಂಗ ಮಾಡ್ತಾಳ ಈಕಿ ಕಿವಿಡಿ. ಅವ್ವಾ, ಎಟ್ ಬಿಗತೈತೆ ಏವ ಇದ ಬರ್ವಾತ್ ಒಟ್ಟ. ಅಂಥದ್ದು ಏನು ಮಾಡ್ಕೊಂಡು ಬಂದ ಈಕಿ ಒಟ್ಟ ತಿಳಿದಾಗೈತ್ಲ ನನಗೆರೆ. ಅಡುಗೆ ಎಲ್ಲ ಮಾಡಿ ಇಟ್ಟು ಬಂದ ನಾನ, ಈಕಿ ಕುಕ್ಕರ್ ತಗೋದು ಎದಕ್ಕೆ ಬಂದಾಳು ನನಗೆ ಗೊತ್ತಾಗೋತ್ ನಮ್ಮ ಅತ್ತಿ. ಸುಬ್ಬಕ್ಕ, ಒಂದಿಟ್ಟು ಜೋರ್ಸೆ ಹಿಂಗೆ ಬಡಿಯ ಬರ್ತೈತಿ ಎಟೋತ ನೀಲ್ಲ. ಸತ್ತಿನೋ ಯಪ್ಪ. ಯವ್ವ, ಯಾರೋ ಬಾಂಬ್ ಹೋಗ್ರ ನನ್ನ ಮ್ಯಾಗ ಬಾಂಬ್ ಹೋಗ್ರ. ಏ ಕಿವುಡು ಮುದುಕಿ, ಯಾರು ಬಾಂಬ್ ಹೋಗಿತಾರ? ಕುಕ್ಕರ್ ಬ್ಲಾಸ್ಟ್ ಆತ. ಅತ್ರಾಗ ಏನ್ ತಂದಿದ್ದೆ ಅಂತದ? ಅತ್ರಾಗ ನೀರ್ ಕಾಸ್ಕೊಂಡು ಬಂದೀನಿ. ಆತ್ ತಗೋ ಅಂದ್ರ. ಗೋವಿಂದ ಗೋವಿಂದ. ಈಕಿ ನೀರು ಕಾಸಿರ್ಬೇಕು, ನೀರೆಲ್ಲ ಸೀಟಿ ಹಾಕಿದಾಗೆಲ್ಲ ಹೋಗಿದಾವು. ಕುಕ್ಕರ್ ಎಲ್ಲಿ ಗ್ಯಾಸ್ ಹಿಡ್ಕೊಂಡಿತ್ತೆ, ಆಮೇಲೆ ಒಳಗಡೆ ಆ ಕುಕ್ಕರ್ ತಂದು ನನಗೆ ಯಾಕೆ ಕೊಟ್ಟಳು, ನಾ ತಗನಿ, ಅದು ಈ ನಮೂನಿ ಬ್ಲಾಸ್ಟ್ ಆಗಿ ಹೋತು. ಶಿವನ, ನನಗೆ ಅನ್ಸಾತೈತಿ ಒಂದಲ್ಲ ಒಂದು ಸಾಯಿ ಮುದುಕಿ ನನಗೆ ಕೊಂದು ಒಗಿತಾಳೋ ಯಪ್ಪ ದೇವ್ರ. ನಾ ಈ ಮುದುಕಿ ಕೈಯಾಗ ಸಾಯೋದು ಗ್ಯಾರಂಟಿ ಅನಿಸ್ಬಿಟ್ಟೈತಿ.